Hi, hello, ಎಲ್ರಿಗೂ ನಮಸ್ಕಾರ. Welcome or welcome back to Lishal's Lifestyle. ನೀವೇನಾದರೂ ಲೈಫ್ನಲ್ಲಿ Low feel ಮಾಡ್ತಿದ್ದೀರಾ ಅಥವಾ ನಿಮ್ಮ ಲೈಫ್ ಸ್ಟ್ರೆಸ್ಫುಲ್ ಅಂತ ಅನಿಸ್ತಿದೆಯಾ? ಹಾಗಾದ್ರೆ ಈ ವಿಡಿಯೋ ನಿಮಗೋಸ್ಕರ. ಈ ವರ್ಲ್ಡ್ ಏನಿದೆ ತುಂಬಾನೇ ವೈಡ್ ಆಗಿದೆ ಅಲ್ವಾ? Different types of people, different types of opinions ಇದೆ ಅಲ್ವಾ? ಅದಕ್ಕೋಸ್ಕರನೇ ಈ ನಮ್ಮ ಚಾನೆಲ್ನಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ವಿಡಿಯೋಸ್ ಅನ್ನು ನೀವು ನೋಡ್ತಾ ಇರ್ತೀರಾ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ನಮಗೆ ಬೇಕು. ಪ್ಲೀಸ್ ಲೈಕ್ ಮಾಡಿ ಎಲ್ಲ ವಿಡಿಯೋಸ್ ಅನ್ನು, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಹಾಗೂ ಬಹಳ ಮುಖ್ಯವಾದದ್ದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು. So please subscribe the channel. So coming to the topic, how to avoid toxic people in your life. ಮೊದಲನೇದು, ಫೋಕಸ್ ಮಾಡಿ ನೀವು ಏನ್ ಮಾಡ್ತಿದ್ದೀರಾ ಅದರ ಮೇಲೆ. ನೀವು ಯಾವುದೇ ಒಂದು ಕೆಲಸ ಮಾಡಿ, ಅದರಲ್ಲಿ ಟಾಕ್ಸಿಕ್ ಪೀಪಲ್ ಬಂದು ಮೂಗ್ ತೋರಿಸ್ತಾ ಇರ್ತಾರೆ. ಆದ್ರೆ ನೀವು ಫೋಕಸ್ ಮಾಡಬೇಕಾಗಿರೋದು ನಿಮ್ಮ ಲೈಫ್ ಗೋಲ್ನ ಬಗ್ಗೆ ಮತ್ತು ನೀವು ಮಾಡುವ ವರ್ಕ್ ಬಗ್ಗೆ. ಸೊ ಹೀಗೆ ಫೋಕಸ್ ಮಾಡಬೇಕಾದ್ರೆ ಟಾಕ್ಸಿಕ್ ಪೀಪಲ್ ಬರ್ತಾ ಇರ್ತಾರೆ, ತುಂಬಾ ಒಂದು ಸಜೆಷನ್ಸ್ ಅಂತ ಹೇಳ್ತಾ ಇರ್ತಾರೆ ಮುಂದೆ ಬಾಯಿಯಲ್ಲಿ, ಬಟ್ ಅವರ ಮೈಂಡಲ್ಲಿರೋದು ಏನಾದ್ರೂ ನೆಗೆಟಿವಿಟಿ ತುಂಬಬೇಕು ಅಂತ ನಿಮ್ಮ ಲೈಫ್ನಲ್ಲಿ ಅಥವಾ ನೀವೇನಾದ್ರೂ ಗೋಲ್ ಇಟ್ಕೊಂಡಿದ್ರೆ ಅದರ ಮೇಲೆ. ಅದನ್ನು ನೀವು ಇಗ್ನೋರ್ ಮಾಡಿ. ಈ ಟಾಕ್ಸಿಕ್ ಪೀಪಲ್ ಅನ್ನ ಜಸ್ಟ್ ಇಗ್ನೋರ್. ಸೊ ಈ ಟಾಕ್ಸಿಕ್ ಪೀಪಲ್ ಏನ್ ನಿಮ್ಮ ಲೈಫ್ನಲ್ಲಿ ಹೇಳ್ತಾರೆ, ಇದನ್ನು ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡ್ತಾ ಇರಿ. ಸೊ ಅವರೇನ್ ಹೇಳ್ತಾರೆ ಅದನ್ನು ಕೇಳಿ, ಆದ್ರೆ ನಿಮ್ಮ ಲೈಫ್ನಲ್ಲಿ ತಗೊಳ್ಬೇಡಿ, ಅದನ್ನು ಅಳವಡಿಸಬೇಡಿ until and unless you are doing good things. ಮತ್ತು ಅವರು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದಾರೆ, ಒಳ್ಳೇದಕ್ಕೆ ಹೇಳ್ತಾರೆ ಅದನ್ನು ತಗೊಳ್ಳಿ. ಕೆಟ್ಟದಕ್ಕೆ ಹೇಳ್ತಾ ಇದ್ದಾರೆ ಆದ್ರೆ ಇದೇ ಫಾರ್ಮುಲಾ ಯೂಸ್ ಮಾಡಿ, ಒಂದ್ ಕಿವಿಯಿಂದ ಕೇಳಿ ಒಂದ್ ಕಿವಿಯಿಂದ ಬಿಟ್ಬಿಡಿ, ಅದನ್ನು ಅಳವಡಿಸ್ಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೊಫೆಷನಲ್ ಲೈಫ್ ಅಥವಾ ನಿಮ್ಮ ಹಾಬಿ ಏನಿದೆ ಅಥವಾ ಪ್ಯಾಷನ್ ಏನಿದೆ, ಎಷ್ಟು ನೀವು ಪ್ಯಾಷನ್ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತೀರಾ ಅಷ್ಟೇ ಇಂಟ್ರೆಸ್ಟ್ ನಿಮ್ಮ ಪ್ರೊಫೆಷನಲ್ ಲೈಫ್ನಲ್ಲೂ ನಿಮ್ಗೆ ಬರುತ್ತೆ. ಸೊ ಇದು ನಿಮ್ಮ ಕರಿಯರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಇಷ್ಟು ಹೇಳ್ತಾ ನಿಮ್ಮ ಲೈಫ್ನಲ್ಲಿ ಏನು ಒಳ್ಳೇದನ್ನು ಈಗ ಮಾಡ್ತಾ ಇದ್ದೀರಾ, ನಿಮ್ಮ ಗೋಲ್ ಏನಿದೆ, ನಿಮ್ಮ ಹಾಬಿ ಏನಿದೆ, ನಿಮ್ಮ ಕೆಲಸ ಏನಿದೆ, ಅದನ್ನು ಮುಂದುವರಿಸ್ತಾ ಇರಿ. Think about good things and avoid toxic people ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ. Until next video, take care, bye.